Hi everyone, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಾಲಕ್ ಸೊಪ್ಪಿನ ಚಪಾತಿಯನ್ನ ಹೇಗೆ ಮಾಡೋದು ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪಾಲಕ್ ಸೊಪ್ಪಿನ ಚಪಾತಿಯನ್ನ ಮಾಡೋದಕ್ಕೆ ನಾನಿಲ್ಲಿ ಕಾಲು ಕಿಲೋ ಆಗುವಷ್ಟು ಗೋಧಿ ಹಿಟ್ಟನ್ನು ನಾನು ಬೌಲ್ಗೆ ಹಾಕಿಟ್ಕೊಂಡಿದ್ದೀನಿ. ಒಂದು ಕಪ್ ನೀರು, ಉಪ್ಪು, ಹಾಗೆಯೇ ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ನಾನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ನಲ್ಲಿ ನೀರನ್ನ ಇಟ್ಕೊಂಡಿದ್ದೆ, ಅದನ್ನ ಹಾಕ್ಬಿಟ್ಟು ಅದ್ರ ಜೊತೆಗೇನೆ ಪಾಲಕ್ ಸೊಪ್ಪನ್ನ ಸಹಿತ ಹಾಕಿ ಹಾಕೊಳ್ತಾ ಇದ್ದೀನಿ. ನೀರು ಕುದ್ದ ನಂತರ ಪಾಲಕ್ ಸೊಪ್ಪನ್ನ ಹಾಕ್ಬೇಕು ಅನ್ನೋದೇನಿಲ್ಲ, ಯಾಕಂದ್ರೆ ನೀರಿನಲ್ಲಿನೇ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ನೀರನ್ನ ಹಾಕಿದ ತಕ್ಷಣನೇ ಪಾಲಕ್ ಸೊಪ್ಪನ್ನ ಸಹಿತ ಹಾಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ನೀರಿನಲ್ಲಿ ಚೆನ್ನಾಗಿ ಬೇಯಬೇಕಾಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಹಸಿ ಸ್ಮೆಲ್ ಉಳ್ಕೊಳ್ಳೋ ಚಾನ್ಸ್ ಇದೆ. ಹಾಗಾಗಿ ಅದನ್ನ ಚೆನ್ನಾಗಿನೇ ಬೇಯಿಸ್ಕೊಳ್ಬೇಕಾಗುತ್ತೆ. ಪಾಲಕ್ ಸೊಪ್ಪು ಸಾಕಷ್ಟು ನಮ್ಗೆ ಸಹಿತ ಆರೋಗ್ಯಕ್ಕೆ ತುಂಬಾನೇ ಲಾಭದಾಯಕವಾದಂತ ಸೊಪ್ಪು ಅಂತಾನೆ ಹೇಳ್ಬೋದು. ಇದು ಮಾರ್ಕೆಟ್ ನಲ್ಲಿ ಸುಮಾರಾಗಿ ಸಿಕ್ಕೇ ಸಿಕ್ಕುತ್ತೆ. ಇದರಲ್ಲಿ ಹೆಚ್ಚು ಕಬ್ಬಿಣದಂಶ ಇರೋದ್ರಿಂದ ನಮ್ಗೆ ಇದರಿಂದ ಸಾಕಷ್ಟು ಪ್ರಯೋಜನ ಇದೆ ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಪಾಲಕ್ ಸೊಪ್ಪನ್ನ ಏನ್ ಬೇಯಿಸ್ಕೊಂಡಿದ್ದೆ, ಅದು ತಣ್ಣಗಾದ ನಂತರ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಚಿಕ್ಕದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಈ ಗೋಧಿ ಹಿಟ್ಟನ್ನ ಇಟ್ಕೊಂಡಿದ್ದೆ, ಅದಕ್ಕೆ ಈ ಒಂದು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಂತ ಪಾಲಕ್ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಗ್ರೈಂಡ್ ಮಾಡ್ಕೊಂಡಂತ ಪಾಲಕ್ ಸೊಪ್ಪನ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದ ನಂತರ ಉಪ್ಪನ್ನ ಸಹಿತ ಎಷ್ಟು ಬೇಕು ಒಂದು ಅಂದಾಜಿನ ಮೇಲೆ ನಾನು ಉಪ್ಪನ್ನ ಸಹಿತ ಹಾಕ್ತಾ ಇದ್ದೀನಿ. ಸ್ವಲ್ಪ ಅಷ್ಟೇನೆ ನೀರನ್ನ ಹಾಕ್ಬಿಟ್ಟು ನಾನು ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಯಾಕಂದ್ರೆ ಪಾಲಕ್ ಸೊಪ್ಪಿಗೆ ಆಲ್ರೆಡಿ ಅದು ನೀರಿನಲ್ಲಿ ಬೇಯಿಸಿರೋದ್ರಿಂದ ನೀರಿನಂಶ ಇದ್ದೇ ಇರುತ್ತೆ. ಹಾಗಾಗಿ ಜಾಸ್ತಿ ನೀರ್ ಹಾಕಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡೋ ಅಗತ್ಯ ಇಲ್ಲ, ತೆಳ್ಳಗಾಗ್ಬಿಡುತ್ತೆ. ಹಾಗೇನೆ ನಾನು ಹಿಟ್ಟನ್ನೆಲ್ಲ ಚೆನ್ನಾಗಿ ಕಲ್ಸ್ಕೊಂಡ್ಬಿಟ್ಟು ಒಂದೊಂದೇ ಉಂಡೆಯನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಉಂಡೆನ ಒಂದೇ ಸೈಜ್ ನಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಂದ್ರೆ ಹಿಟ್ಟನ್ನ ಕಲಸುವಾಗ ಆಯಿಲ್ ಸಹಿತ ಆಡ್ ಮಾಡ್ಕೊಳ್ಬೋದು, ನಾನು ಇಲ್ಲಿ ಆಡ್ ಮಾಡಿಲ್ಲ. ಹಾಗೇನೆ ಇದನ್ನ ನಾನಿವಾಗ ಚಪಾತಿಯನ್ನ ಈ ಒಂದು ಪೇಪರ್ ಮೇಲೆ ಹಾಕಿ ತೆಳ್ಳಗೆ ಲಟ್ಸ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ನ, ನಾನ್ ಸ್ಟಿಕ್ ಪ್ಯಾನ್ನ ಕಾಯೋದಕ್ಕೆ ಇಟ್ಕೊಂಡ್ಬಿಟ್ಟು ನಾನಿನ್ ಲಟ್ಸಿದ್ದೆ ಅದನ್ನ ಈ ಒಂದು ಪ್ಯಾನ್ನ ಮೇಲೆ ಹಾಕಿದ್ದೀನಿ. ನಾನು ಇದಕ್ಕೆ ಯೂಸ್ ಮಾಡ್ತಾ ಇರೋದು ಕೋಕೋನಟ್ ಆಯಿಲ್. ನಾನು ಸುಮಾರಾಗಿ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಇನ್ನೊಂದು ಕಡೆ ಸಹಿತ ತಿರುಗಿಸಾದ ನಂತರ ನಾನು ಇನ್ನೊಂದು ಸ್ಪೂನ್ ಎಣ್ಣೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಪ್ಯಾನ್ನ ಮೇಲೆ ನಾನು ಚಪಾತಿನ ಸ್ವಲ್ಪ ಬಿಸಿ ಮಾಡಿ ಎರಡು ಸೈಡ್ ಎಣ್ಣೆನ ಹಾಕಿ ಆದ ನಂತರ ನಾನು ನೇರವಾಗಿ ಸ್ಟೋನ್ ಮೇಲೆ ಚಪಾತಿನ ಸುಟ್ಬಿಡ್ತೀನಿ. ಹಾಗೆ ಇಲ್ಲಿ ಪಾಲಕ್ ಸೊಪ್ಪಿನ ಚಪಾತಿ ರೆಡಿ ಆಗಿದೆ. ನಾವು ಇದನ್ನ ಪನ್ನೀರ್ ಗ್ರೇವಿ ಜೊತೆಗೆ ಹಾಗೆ ಕಾಳಿನ ಪಲ್ಯದ ಜೊತೆಗೆ ಸಹಿತ ತಿನ್ನೋದಕ್ಕೆ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ಇದೊಂದು ಹೆಲ್ತಿ ರೆಸಿಪಿ ಕೂಡ. ಯಾರ್ಯಾರಿಗೆ ನನ್ನ ಈ ಒಂದು ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.